ಬೆನ್ನೆಲುಬು ಅನಿಸಿರುವಂತ ಶ್ರೇಷ್ಠವಾದ ದೈವ ಯಾವುದು ಅಂತಂದ್ರೆ ನಮ್ಮ ರೈತರು. ಆ ರೈತರಿಗೆ ಭಕ್ತಿಯಿಂದ ಶರಣು ಶರಣಾರ್ಥಿಗಳು. ಆತ್ಮೀಯ ಎಲ್ಲ ರೈತ ಬಾಂಧವರೇ, ಇವತ್ತು 6ನೇ ದಿವಸ ನಾವು ಬೆಳೆದಿರುವಂತ ಕಬ್ಬಿನ ಬೆಲೆಗೆ ಬೆಂಬಲ ಬೆಲೆ ಸಿಗಬೇಕು ಅನ್ನುವಂತ ಒಂದು ವಿಚಾರವನ್ನಿಟ್ಟುಕೊಂಡು ನಮ್ಮ ರೈತರೆಲ್ಲರೂ ಇವತ್ತು ಬೀದಿಗೆ ನಿಂತು ಹೋರಾಟವನ್ನ ಮಾಡ್ತಾ ಇರುವಂತದ್ದು ನಿಜವಾಗಲೂ ದುಃಖದ ಸಂಗತಿ. ಯಾಕಂತಂದ್ರೆ ಪ್ರತಿಯೊಬ್ಬರಿಗೆ ಅನ್ನವನ್ನ ನೀಡುವಂತ ಸಾಮಾಜಿಕವಾಗಿರುವಂತ ಧರ್ಮ ಛತ್ರಗಳಾಗಿರಬಹುದು, ಮಠ ಮಾನ್ಯಗಳಾಗಿರಬಹುದು, ದಾಸೋಹವನ್ನು ನಡೆಸುವಂತ ಎಲ್ಲಾ ಸ್ವಾಮಿಗಳಾಗಿರಬಹುದು, ಎಲ್ಲರ ಬದುಕು ಯಾವುದರ ಮೇಲೆ ನಿಂತಿದೆ ಅಂತ ನಾವು ಕೇಳಿದ್ದಾದ್ರೆ ನಮ್ಮ ರೈತರ ಮೇಲೆ ಈ ದಾಸೋಹ ಪರಂಪರೆ ನಡ್ಕೊಂತ ಬಂದದೆ. ಅದರ ಜೊತೆಗೆ ದೇಶದ ಪ್ರತಿಯೊಬ್ಬ ಪ್ರಜೆ ಉಂಡುಟ್ಟು ಆನಂದವಾಗಿ ಸಂತೋಷವಾಗಿ ಅದಾನಂತಂದ್ರೆ ಅದರ ಹಿಂದೆ ನಮ್ಮ ರೈತರ ಶ್ರಮ, ನಮ್ಮ ರೈತರ ಬೆವರು ಎಷ್ಟದ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಇವತ್ತಿನ ಈ ಸಂದರ್ಭದೊಳಗ ಒಬ್ಬ ರಾಜಕಾರಣಿ ಆಗಿರಲಿ, ಸಕ್ಕರೆ ಕಾರ್ಖಾನೆಯ ಮಾಲೀಕರಾಗಿರಬಹುದು, ಸರ್ಕಾರಿ ಅಧಿಕಾರಿಗಳಾಗಿರಬಹುದು, ಎಲ್ಲರೂ ಎದರ ಮೇಲೆ ಬದುಕಾಕತ್ಯಾರ ಅಂತ ನೀವು ಕೇಳಿದ್ರಾದ್ರೆ ನೀವು ನೀಡುವಂತ ಅನ್ನದ ಮೇಲೆ ಎಲ್ಲರೂ ಬದುಕಾಕತ್ಯಾರ. ಇದನ್ನ ಅರ್ಥ ಮಾಡಿಕೊಳ್ಳಲ್ದ ಇವತ್ತು ರೈತರನ್ನ ಈಗ ಬೀದಿಗೆ ಇಳಿಸಿರ್ತಕ್ಕಂಥ ಆ ಸರ್ಕಾರದ ಅಧಿಕಾರಿಗಳು, ರಾಜಕಾರಣಿಗಳು ಮತ್ತು ಸಕ್ಕರೆ ಕಾರ್ಖಾನೆಯ ಮಾಲೀಕರು ವಿಚಾರ ಮಾಡಬೇಕು. ಬಹುಶಃ ಇಲ್ಲಿ ನಮ್ಮ ರೈತರು ಸುಮ್ಮನೆ ಹುಡುಗಾಟಕ್ಕಾಗಿ ಸೇರಿಲ್ಲ, ಮೋಸ ಮಜಾ ಮಾಡಕ್ ಸೇರಿಲ್ಲ. ನಾ ಇವತ್ತಿನ ಈ ಸಂದರ್ಭದೊಳಗೆ ಒಂದು ಮಾತನ್ನು ಹೇಳಿಕ್ಕೆ ಪಡ್ತಾ ಇದ್ದೀನಿ. ಒಬ್ಬ ಸ್ವಾಮಿಗಳಾಗಿ ನಾವು ಬರೇ ಪೂಜೆ ಪುನಸ್ಕಾರ ಮಾಡಿಕೊಂಡು ಮಠದಾಗ ಕುಂಡ್ರೋದಲ್ಲ. ಇವತ್ತು ಬೆಳಗಿನ ಸಮಯದೊಳಗ ಸ್ನಾನವನ್ನ ಮಾಡಿ ಶಿವಪೂಜೆ ಕೋಲೆಗೆ ಹೋಗಿ ಲಿಂಗವನ್ನ ತೆಗೆದು ಅಂಗೈಯಲ್ಲಿಟ್ಟುಕೊಂಡಾಗ ಆ ಲಿಂಗಕ್ಕೆ ಒಂದಿಷ್ಟು ನೀರನ್ನು ಹಾಕಿ ಭಸ್ಮವನ್ನು ಧಾರಣೆ ಮಾಡಿ ಪತ್ರಿಯನ್ನು ಏರಿಸಿ ಧೂಪವನ್ನ ಬೆಳಗುವಾಗ ಮನಸ್ಸು ಹೇಳ್ತಾ ಇತ್ತು. ಆ ಲಿಂಗಯ್ಯ ನನ್ನ ಮನಸ್ಸಿಗೆ ಹೇಳ್ತಾನೆ, ನೋಡು ನೀನು ದೇವರು ಅಂತ ಅಂಗೈಯೊಳಗೆ ಇಟ್ಟುಕೊಂಡ ಇಲ್ಲಿ ಲಿಂಗವನ್ನ ನೀನು ಭಗವಂತ ಅಂತ ಪೂಜಾ ಮಾಡಾಕತ್ತೇನಿ. ನಾ ಇಲ್ಲೆಲ್ಲಿಲ್ಲ ನೀವು ಸ್ವಾಮಿ, ನಾ ಇಲ್ಲಿಲ್ಲ, ನಾ ಎಲ್ಲಿ ಅದನಿ ಅಂತಂದ್ರೆ ನನ್ನ ಪೂಜೆ ನನಗೆ ಪೂಜಾ ಸಲ್ಲಿಸ್ಬೇಕು ಅಂತಂದ್ರೆ ನಾ ನಿನ್ನ ಅಂಗೈಯೊಳಗಿಲ್ಲ, ನಿನ್ನ ಮಠದಾಗಿಲ್ಲ. ಈಗ ನಾ ಎಲ್ಲಿ ಅದನಿಪ್ಪ ಅಂತಂದ್ರೆ ಗುರ್ಲಾಪುರ ಕ್ರಾಸದೊಳಗ ನಮ್ಮ ರೈತರ ಕಷ್ಟವನ್ನು ನೋಡ್ಲಿಕ್ಕೆ ನಾ ರೈತರ ಮಧ್ಯದಲ್ಲಿ ಅದನಿ. ಅಲ್ಲಿ ಬಾ ಅಲ್ಲಿ ಬಾ ಅಂತ ಅವ್ರಿಗೆ ಸಾಂತ್ವನ ಹೇಳಿದ್ರೆ ನನಗೆ ನನ್ನ ನಿಜವಾದ ಪೂಜೆ ಮುಟ್ತದ ಅನ್ನುವಂತ ಮನಸ್ಸ ಆತುರತಾ ಇತ್ತು. ಅದಕ್ಕಾಗಿ ಆತ್ಮೀಯ ರೈತ ಬಾಂಧವರೇ, ಈಗಿನ ಈ ಒಂದು ಸಂದರ್ಭವನ್ನು ನೋಡ್ತಾ ಇದ್ರೆ ದೇವರ ಎಲ್ಲಿ ಇಲ್ಲ, ಈ ಮಠಮಾನ್ಯದೊಳಗ ಧರ್ಮ ಛತ್ರದೊಳಗ ದಾಸೋಹಗಳು, ಪುಣ್ಯ ಕಾರ್ಯಗಳು, ದೇವಸ್ಥಾನದಲ್ಲಿ ಪುಣ್ಯ ಪೂಜೆಗಳು ನಡೀತಾ ಬರ್ತಂದ್ರೆ ಅದಕ್ಕೆ ಹಿಂದೆ ಯಾರ ಶಕ್ತಿ ಅಂತಂದ್ರೆ, ಅದಕ್ಕೆ ಪೂಜೆಯ ಬಲ ಯಾರು ಅಂತಂದ್ರೆ ನಮ್ಮ ರೈತರ ಶ್ರಮ ಅನ್ನುವುದನ್ನು ನಾ ಈ ಬಹಳ ಒತ್ತು ಕೊಟ್ಟು ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಇಂತಹ ಒಂದು ಹೋರಾಟವನ್ನು ನೋಡಿ ಇನ್ನೂ ಕಣ್ಣು ಮುಚ್ಚಿಕೊಂಡ ಆಫೀಸ್ನೊಳಗೆ ಕೂತಿರ್ತಕ್ಕಂಥ ಅಧಿಕಾರಿಗಳಿಗೆ ಅಲ್ಲಿ ವಿಧಾನಸೌಧದಲ್ಲಿ ಕೂತು ಬರೇ ಮಾತನ್ನು ಹೇಳ್ಕೊಂತ ಏನು ಮಾಡಬೇಕು ಏನು ಮಾಡಬೇಕು ಏನು ಮಾಡಬೇಕು ಅಂತ ಚಿಂತನೆಯನ್ನು ಮಾಡಿಕೊಂಡು ಕೂತಿರ್ತಕ್ಕಂಥ ಆ ರಾಜಕಾರಣಿಗಳಿಗೆ ನಮ್ಮ ಕಬ್ಬನ್ನ ತಗೊಂಡು ತಾವು ದೊಡ್ಡ ಫ್ಯಾಕ್ಟರಿಯನ್ನು ಕಟ್ಟಿಕೊಂಡು ಐಸಾರ ಬಂಗಲೆಯಲ್ಲಿ ಕೂತಿರ್ತಕ್ಕಂಥ ಆ ಫ್ಯಾಕ್ಟರಿ ಮಾಲೀಕರಿಗೆ ಇವತ್ತು ನಾವು ಏನೇ ಒಂದು ಸಂದೇಶವನ್ನು ಕೊಡ್ತಾ ಇದೀವಿ ಅಂತಂದ್ರೆ, ಇವತ್ತಿನ ಈ ಹೋರಾಟ ಶಾಂತ ರೀತಿಯವರೆಗೆ ಇಲ್ಲಿವರೆಗೆ ನಡೆದದ. ನಮ್ಮ ರೈತರ ಒಂದು ಸಹನೆಯ ಕಟ್ಟೆ ಒಡೆಯುವುದರ ಮುಂಚೆ ನೀವು ಬಂದು ನಮ್ಮ ರೈತರಿಗೆ ಯೋಗ್ಯವಾಗಿರುವಂತಹ ಬೆಲೆಯನ್ನ ನಾವು ಕೊಡ್ತೀವಿ ಅಂತ ಹೇಳಿ ನೀವು ತಿಳಿಸ್ಲಿಲ್ಲ ಅಂತಂದ್ರೆ, ನೀವು ವಾಗ್ದಾನವನ್ನ ಮಾಡಲಿಲ್ಲ ಅಂತಂದ್ರೆ ಬರೇ ಹೇಳಿ ಹೋಗೋದಲ್ಲ, ನಮ್ಮ ರೈತರ ಕಷ್ಟಕ್ಕೆ ಸ್ಪಂದಿಸುವುದರ ಜೊತೆಗೆ ನಮ್ಮ ರೈತರ ಕಬ್ಬಿನ ಬೆಲೆಗೆ ಯೋಗ್ಯವಾಗಿರ್ತಕ್ಕಂಥ ಒಂದು ಬೆಲೆಯನ್ನ ನೀವು ಕೊಡ್ತೀವಿ ಅಂತ ಒಪ್ಪಿಕೊಂಡಾಗ ಮಾತ್ರ ಈ ಹೋರಾಟ ನಿಲ್ತದೆ ಹೊರತು ಅಲ್ಲಿವರೆಗೆ ಈ ರೈತರ ಹೋರಾಟ ಯಾವತ್ತೂ ನಿಂದಿರೋದಿಲ್ಲ. ಬಿಸಿಯಲ್ಲಿರ್ಲಿ, ಮಳೆ ಇರ್ಲಿ, ಚಳಿ ಇರ್ಲಿ, ಎಲ್ಲವನ್ನು ಲೆಕ್ಕಿಸದೆ ಬಹುಶಃ ಹೇಳ್ತಾ ಇದ್ರು. ಯಾಕಂತಂದ್ರೆ ನಮ್ಮ ಮನೆಯ ತಾಯಂದಿರೆಲ್ಲ ನಮ್ಮನ್ನ ಕಳಿಸ್ಯಾರ. ಯಾಕಂದ್ರೆ ನಾವು ಒಂದು ವರ್ಷದ ಪರ್ಯಂತರವಾಗಿ ಭೂಮಿಯಲ್ಲಿ ಮಣ್ಣಾಗಿ ಮಣ್ಣಾಗಿ ದುಡಿದೀವಿ. ಆ ಮಣ್ಣಿನ ಕೂಡ ಮಣ್ಣಾಗಿ ಬೆಳೆದಿರ್ತಕ್ಕಂಥ ಆ ನಮ್ಮ ಬೆಳೆಗೆ ಬೆಂಬಲ ಬೆಲೆ ಸಿಗುವವರೆಗೆ ನೀವು ಅಲ್ಲಿಂದ ಎದ್ದು ಬರಬೇಡ್ರಿ. ಎಷ್ಟು ಕಷ್ಟ ಆದ್ರೂ ಸಹಿತ ನಾವು ಮನೆಯ ಹೊರೆಯನ್ನು ಹೊತ್ತುಕೊಂಡು ನಿಮ್ಮನ್ನ ಆ ಹೋರಾಟಕ್ಕೆ ಬಿಟ್ಟಿದ್ದೀವಿ ಅಂತ ಹೇಳಿ ನಿಮ್ಮನ್ನೆಲ್ಲ ಇಲ್ಲಿ ಕಳಿಸಿದ್ದಾರೆ. ಅಂತ ತಾಯಂದಿರಿಗೆ ಮೊದಲು ಒಂದು ಜೋರಾದ ಚಪ್ಪಾಳೆ ಬರಲಿ. ಹಿಂದೆ ನಮಗೆ ಶಕ್ತಿಯಾಗಿ ನಿಂತಿರ್ತಕ್ಕಂಥ ನಮ್ಮ ಬಂಧು ಬಾಂಧವರು ಎಲ್ಲಾ ನೋವನ್ನ, ಎಲ್ಲಾ ಜವಾಬ್ದಾರಿಯನ್ನು ಹೊತ್ತುಕೊಂಡು ನಮ್ಮ ರೈತರಿಗೆ ಶಕ್ತಿಯನ್ನು ತುಂಬುತ್ತಾ ಇದ್ದಾರೆ. ಅಂತಹ ಶಕ್ತಿಯ ಮುಖಾಂತರ ಇವತ್ತು ನಮ್ಮ ರೈತರು ಇಲ್ಲಿ ನೋಡ್ರಿ, 6 ದಿವಸಗಳ ಪರ್ಯಂತರ ಹಸಿವು, ನಿದ್ದೆ, ನೀರಡಿಕೆ, ಬಿಸಿಲು, ಚಳಿ ಎಲ್ಲವನ್ನು ಮರೆತು ಯಾಕೆ ಇಲ್ಲಿ ಕಷ್ಟಪಡಕತ್ತೀವಿ ಅಂತಂದ್ರೆ, ನಾವೇನು ಬಿಟ್ಟಿ ಕೇಳಾಕತ್ತಿಲ್ರಿ, ಬಿಟ್ಟಿ ಕೇಳಾಕತ್ತಿಲ್ಲ, ಪುಗುಶೆಟೆ ಕೊಡ್ರಿ ಅನ್ನಕತ್ತಿಲ್ಲ. ನಾವು ಒಂದು ವರ್ಷ ಪರ್ಯಂತರವಾಗಿ ಆ ಭೂಮಿಯಲ್ಲಿ ದುಡಿದು ಆ ಭೂಮಿ ತಾಯಿಗೆ ನಮ್ಮ ರಕ್ತನ್ನ ನೀರಾಗಿ ಸುರಿಸಿದೀವಿ. ಅದಕ್ಕಾಗಿ ನಮಗೆ ಯೋಗ್ಯವಾಗಿರ್ತಕ್ಕಂಥ ಬೆಲೆಯನ್ನು ಕೊಡ್ರಿ, ನೀವು ಮೂರ್ಖರಾಗಿ ಕುಂಡ್ರಬೇಡ್ರಿ ಅಂತ ನಾವು ಹೋರಾಟ ಮಾಡಾಕತ್ತೀವಿ. ಅದಕ್ಕಾಗಿ ನಾವು ರೈತರು ಎಚ್ಚೆತ್ತುಕೋಬೇಕು. ಎಲ್ಲಿವರೆಗೆ ನಾವು ಮೂಢರಾಗಿರ್ತೀವೋ, ಎಲ್ಲಿವರೆಗೆ ನಾವು ಮೂರ್ಖರಾಗಿರ್ತೀವೋ ಅಲ್ಲಿವರೆಗೆ ರಾಜಕಾರಣಿಗಳು ಮೋಸ ಮಾಡುವಂತಹ ಮಠಾಧಿಪತಿಗಳು ಇರ್ತಾರಂತ ಎಚ್ಚರ ಮಾಡ್ಕೋರಿ. ನೀವು ಮೂಢರೇ ಆದ್ರಿ ಅಂದ್ರೆ ನಿಮ್ಮನ್ನ ಮೋಸ ಮಾಡುವಂತ ಮಠಾಧಿಪತಿಗಳು ಹುಟ್ಟುತ್ತಾರೆ. ನೀವು ಮೂರ್ಖರಾದ್ರಿ ಅಂತಂದ್ರೆ ನಿಮ್ಮನ್ನ ಮೋಸ ಮಾಡುವಂತ ರಾಜಕಾರಣಿಗಳು ಯಾವತ್ತೂ ಈ ದೇಶದೊಳಗಿರ್ತಾರೆ. ಅದಕ್ಕೆ ನೀವು ಎಚ್ಚೆತ್ತುಕೋಬೇಕು. ನಿನ್ನೆ ಈ ವೇದಿಕೆಯ ಮುಖಾಂತರ ಒಬ್ಬ ಹಿರಿಯರು ಮಾತಾಡ್ತಾ ಇದ್ರು, ನಾವು ವಾಟ್ಸಾಪ್ದಲ್ಲಿ ನೋಡಿದೆ, ಎಷ್ಟು ಚಲೋ ಒಬ್ಬ ರೈತ, ಒಬ್ಬ ಹಿರಿಯ ಮನುಷ್ಯ ಎಷ್ಟು ಚಲೋ ನಮಗೆ ಸಲಹೆಯನ್ನು ಕೊಟ್ಟರು ಅಂತಂದ್ರೆ, ನಾವು ಯಾಕೆ ಇಲ್ಲಿ ರೋಡಿಗೆ ಬಂದು ಇಳಿಯುವಂತಹ ಪ್ರಸಂಗ ಬಂದದ, ನಾವು ಈ ರೋಡಿಗೆ ಬಂದು ಯಾಕೆ ಇಳಿಯುವಂತಹ ಪ್ರಸಂಗ ಬಂದದ, ನಾವು ದಾರಿ ತಪ್ಪೇದೀವಿ ಅಂತ ಹೇಳಿದ್ರು ಅವರು. ಇನ್ನೊಬ್ಬರನ್ನ ಹೊಣೆ ಮಾಡ್ಲಿಲ್ಲ, ನಾವು ದಾರಿ ತಪ್ಪೇದೀವು, ರೈತರು ಯಾವ ದಾರಿ ತಪ್ಪೇದೀವು ಅಂತಂದ ಕೂಡಲೇ ಅವ್ರು ಹಿರಿಯರು ಎಷ್ಟು ಚಲೋ ಮಾತು ಹೇಳಿದ್ರಿ. ನಮ್ಮೆಲ್ಲರಿಗೆ ತಿಳುವಳಿಕೆಯ ಮಾತನ್ನು ಹೇಳಿದ್ರು ಅವರು. ಬರೇ ನೀವೆಲ್ಲ ನಿಮ್ಮದು 10 ಎಕರೆ 20 ಎಕರೆ ಜಮೀನ್ ಐತಂದ್ರ ಬರೇ ಎಲ್ಲಾ ಕಬ್ಬು ಬೆಳಿಬೇಡ್ರಿಪ್ಪ, ಎಲ್ಲಾ ಕಬ್ಬು ಬೆಳಿಬೇಡ್ರಿ.
ಅರ್ಧ ಕಬ್ಬು ಬೆಳೀರಿ, ಅರ್ಧ ಏನು ಮಾಡಿ ಅಂದ್ರೆ ಪರ್ಯಾಯವಾಗಿರ್ತಕ್ಕಂಥ ಬೆಳೆಗಳನ್ನ ಬೆಳೀರಿ. ನಮ್ಮ ಕಬ್ಬು ಕಡಿಮೆ ಆತು ಅಂತಂದ್ರೆ ಈ 10 ಫ್ಯಾಕ್ಟ್ರಿಗೆ ಬೇಕಾಗಿರುವಂತಹ ಕಬ್ಬ ನಾವು 20 ಫ್ಯಾಕ್ಟ್ರಿಗೆ ಹರಿಸುವಂತೆ ಬೆಳೆದೀವಿ ಅಂತಂದ್ರೆ ನಾವು ಬೀದಿಗೆ ಬಂದು ಇಳಿಬೇಕಾಗ್ತದೆ. ಅದೇ 10 ಫ್ಯಾಕ್ಟ್ರಿಗಳು ನುರಿಸುವಂತ ಕಬ್ಬನ್ನ ಬರೇ 5 ಫ್ಯಾಕ್ಟ್ರಿಗೆ ಸಾಲುವಂತೆ ಬೆಳೆದೀವಿ ಅಂದ್ರೆ ಇದು ಎಲ್ಲರೂ ಕೂಡಿ ಫ್ಯಾಕ್ಟ್ರಿ ಅವ್ರು ಏನ್ ಮಾಡ್ತಾರೆ ಅಂದ್ರೆ ನಿಮ್ಮ ಕಾಲು ಹಿಡ್ಕೊಂಡು ಬರ್ತಾರೆ, ನನ್ನ ಫ್ಯಾಕ್ಟ್ರಿ ಕಬ್ಬ ಕಳಿಸ್ರಿ, ನನ್ನ ಫ್ಯಾಕ್ಟ್ರಿ ಕಬ್ಬ ಕಳಿಸ್ರಿ ಅಂತ. ಈ ಮಾತು ನಾ ಹೇಳಕತ್ತಿಲ್ಲ, ನಿನ್ನೆ ಒಬ್ಬ ರೈತರು ಆ ಮಾತನ್ನ ಹೇಳ್ತಾ ಇದ್ರು. ಅದನ್ನ ಕೇಳಿ ನಿಜವಾಗ್ಲೂ ಖುಷಿ ಆಯ್ತು ನಮಗೆ. ಇನ್ನು ಮೇಲೆ ನಾವು ಮೂರ್ಖರಾಗೋದು ಬೇಡ. ಆಮೇಲೆ ಏನಪ್ಪಾ.